ನೋಡಿ ಒಂದು ನಮ್ಮ ಬದುಕಿನಲ್ಲಿ ಒಂದು ನಮ್ದೇ ಆದಂತ ಒಂದು ಆಚರಣೆ ವಿಚಾರದಲ್ಲಿ ಕೊಡ್ತೀವಿ ಎಲ್ಲರೂ ಅವರವರ ಮನಶಾಂತಿಗೋಸ್ಕರ ಕೆಲಸ ಮಾಡ್ತಾರೆ ವಿವಿಧ ರೀತಿಯಲ್ಲಿ ನನಗೆ ದೇವಸ್ಥಾನ ಮಸೀದಿ ಚರ್ಚ್ಗಳು ಜೈನ್ ಬಸ್ತಿಗಳು ಎಲ್ಲ ಒಬ್ಬರು ಆತ್ಮ ಸಾಕ್ತಿ ನಾವು ಹೋಗ್ತೀವಿ ಅದೇನು ಒಂದು ಟೆಂಪಲ್ ಅಂತ ಏನಿದೆ ಮನೆಯಲ್ಲೂ ನಾನು ಬೆಳಗ್ಗೆ ಪೂಜೆ ಮಾಡದೆ ಮನೇಲಿ ಈಚೆ ಬರುದ್ ನಮ್ಮ ಏನ್ ನಮ್ಮ ನೀತಿ ಇದೆ ನಮ್ಮ ಹಿರಿಯರು ಏನ್ ನಮ್ಗೆ ಹೇಳ್ಕೊಟ್ಟಿದ್ದಾರೆ ನಾವು ಪೂಜೆ ಮಾಡದೆ ಈಚೆ ಕೊಡುದಿಲ್ಲ ಇದು ನಮ್ಮ ಲೆಕ್ಕಾಚಾರ ಏನು ಟೆಂಪಲ್ ಈಗ ನಾವೆಲ್ಲ ಸರ್ಕಾರದವರು ಟೆಂಪಲ್ಗಳೆಲ್ಲ ಮುಚ್ಚಿಬಿಡಕ್ಕಾಗ್ತದೆ ಟೆಂಪಲ್ಗಳಿಗೆ ಪ್ರೋತ್ಸಾಹ ಕೊಡ್ತಾ ಹಳ್ಳಿಗಳೆಲ್ಲ ಟೆಂಪಲ್ ಉದ್ಧಾರ ಆಗಬೇಕು ಅಂತ ಬಂಗಾರಪ್ಪ ಕಾಲದಲ್ಲಿ ಆರಾಧನಾ ಸ್ಕೀಮ್ ಮಾಡಿದ್ವಿ ಹಳ್ಳಿ ಟೆಂಪಲ್ಲು ಇರಬೇಕು ಅಂತ ಹಂಗೆ ಯಾರೋ ನನ್ನ ಒಬ್ರು ಹೇಳಿದ್ರು ನನಗೆ ನೋಡಿದ್ರೆ ಬಹಳ ಸಂತೋಷ ಆಯ್ತು ಬಹಳ ಅತಿ ದೊಡ್ಡ ವಿಗ್ರಹ ಬುದ್ಧಿವಿಕ್ ಸಂಬಂಧಪಟ್ಟು ನೀವು ಪದೇ ಪದೇ ಪ್ರಯತ್ನ ವಿಫಲರಾದ್ರೂ ಪ್ರಾರ್ಥನೆ ಫಲ ಕೊಡ್ತೇನೆ ಎಷ್ಟು ದಿನ ಇಡ್ತೀವಿ ಅದನ್ನ ಸರ್ ಈಗ ಮಾಡ್ಕೊಳ್ತೀವಿ ಬೇಡ ಸರ್ ಈಗ ಸರ್ ನಿನ್ನೆ ತಾವಿಬ್ರು ಸೇರಿ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ ನಂತರದಲ್ಲಿ ಸರ್ ಒಂದು ಕಾಂಗ್ರೆಸ್ ನಲ್ಲಿ ಒಂದು ಹೊಸ ಮನ್ವಂತರನ ಅಥವಾ ಒಂದು ಹೊಸ ಅಲೆನಾ ಏನನ್ಬೋದಾ ನಮ್ಮಲ್ಲಿ ನನ್ನಲ್ಲಿ ಸಿದ್ದರಾಮಯ್ಯನಲ್ಲಿ ಯಾವತ್ತು ನಮಗೆ ಭಿನ್ನಭಿಪ್ರಾಯ ನಾನಂತೂ ಗುಂಪು ಮಾಡಕ್ಕೆ ಯಾವತ್ತು ನಾನು ಇವೆಲ್ಲ ಕಲ್ಸಿರ್ಬೇಕು ದಿಲ್ಲಿಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ಬೋದಾಗಿತ್ತು ಅದೇನು ದೊಡ್ಡ ಕೆಲಸ ಅಲ್ಲ ಜೊತೆಗೆ ನಾನು ಎಂಟು ಜನ ಹಾಕ್ಕೊಂಡು ಐದಾರು ಜನ ಹಾಕೊಂಡು ಹೂ ಅದರಿಂದ ಏನು ಪ್ರಯೋಜನ ಆಗಲ್ಲ ನಾವು ಒಂದು ಸ್ಥಾನದಲ್ಲಿ ಇರೋರು ಇದು ಪಾರ್ಟಿ ಪ್ರೆಸಿಡೆಂಟ್ ಅಂದರೆ ಐಕ ಫಾದರ್ ಫಿಗರ್ ಐ ಮೇ ಬಿ ಯಂಗ್ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಡ್ಬೇಕು ನನಗೆ ನೂರ ನಲವತ್ತು ಜನ ನನ್ಗೆ ಬಂದ ನಾನು ಯಾರನ್ನೂ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ನಾನು ಯಾವ್ದು ನನಗೂ ಅವ್ರಿಗೂ ಯಾವ್ದು ಅದರ ಭಿನ್ನಾಪ್ರಾಯ ನಾನು ಕುಮಾರ್ ಕುಮಾರಸ್ವಾಮಿ ತಾವು ಕೆಲಸ ಮಾಡೇನೆ ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದ್ದೀನಿ ಅಂತ ನನ್ನ ಆತ್ಮಸಾಕ್ಷಿ ಗೊತ್ತು ಆತ್ಮ ಆತ್ಮಸಾಕ್ಷಿ ಕೊಡ್ತೀವಿ ಕುಮಾರಸ್ವಾಮಿ ಹೋಗ್ತೇ ಇರ್ಬೋದು ಅದು ಬೇರೆ ವಿಚಾರ ಬಟ್ ಆ ಕುಮಾರಸ್ವಾಮಿಗೂ ನಾನು ಲಾಯಲ್ ಆಗಿ ಇಟ್ಕೊಂಡು ಕೊನೆ ದಿನದವರೆಗೂ ಆ ಸರ್ಕಾರ ಉಳಿಸ್ಬೇಕು ಅಂತ ನಾನು ಎಷ್ಟು ಪ್ರಯತ್ನ ಮಾಡಿದ್ದೀನಿ ಅಂತ ಅವ್ರ ತಂದೆಗೂ ಗೊತ್ತಿದೆ ಮನೆಗಿಂತ ಬೇಕಾದ್ರೆ ಅವ್ರು ಮಾತಾಡ್ಕೊಳ್ಳಿ ಅವ್ರ ಆಸೆಗೆ ಮಾತಾಡ್ಕೊಳ್ಳಿ ನಾನು ಅದಕ್ಕೆ ಬೇಜಾರ್ ಮಾಡ್ತೀನಿ ಸೊ ನನ್ನ ಬದುಕು ಆ ರೀತಿ ನಾನು ಯಾವತ್ತು ಸ್ಟಾಪ್ ಮಾಡೋಣ ಅಂತ ಅಲ್ಲ ಏನಾದರು ಎರಡುಗಡೆನ ಪೇಟ್ ಮಾಡೋಣ ಕೆ ಸಿ ವೇಣುಗೋಪಾಲ್ ಕರ್ನಾಟಕದ ಸೂಪರ್ ಸಿಎಂ ಆಗ್ತಾ ಇದಾರೆ ಅಂತಂದು ಟ್ವೀಟ್ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿಯವರೆಲ್ಲ ಕರ್ನಾಟಕದಲ್ಲಿ ಬಿಜೆಪಿ ಬಿಜೆಪಿಯವ್ರು ಪಾಪ ಅವ್ರಿಗೆ ಬೇಕಲ್ಲ ಅವರು ಒಂದು ಅಪೋಸಿಷನ್ ಪಾರ್ಟಿ ಅವರು ನಾವು ಬದುಕಿದ್ದೀನಿ ಅಂತ ತೋರಿಸ್ಕೋಬೇಕಲ್ಲ ಏನೋ ಅವ್ರು ಮಾಡ್ತಾರೆ ನಾವು ಬಿಜೆಪಿ ಅವ್ರನ್ನೆಲ್ಲ ನಾವು ಸೀರೆ ಸ್ಟೆಕ್ ಕೊಡಕ್ಕೆ ಸರ್ ಕೇಂದ್ರಕ್ಕೆ ನಿಯೋಗ ಕಲಿಯತ್ತೆ ಸ್ವಾಮೀಜಿ ನಡೆ ಬಗ್ಗೆ ಕುಮಾರಸ್ವಾಮಿ ಕುಮಾರನಿಗೆ ಮಠ ಹೆಂಗಾಯ್ತು ಎರಡನೇ ಮಠ ಸ್ವಾಮೀಜಿ ಅವರು ಎಲ್ಲೇ ಹೋದ್ರೆ ಚೀಫ್ ಮಿನಿಸ್ಟರ್ ಆಗ್ತಿದಾರೆ ದೇವೇಗೌಡರು ರಸ್ತೆಗಿಡಿದ್ರು ಸ್ವಾಮೀಜಿ ಅವತ್ತು ಸದಾನಂದ ಗೌಡ್ರಿಗೆ ಏನಾಯ್ತು ಅವ್ರಿಗೆ ತೊಂದರೆ ಆದಾಗ ಸ್ವಾಮೀಜಿ ಸುಮ್ಮನೆ ಮತ್ತೀರ ಸಿ ಕೆಲವು ಸಂದರ್ಭದಲ್ಲಿ ಕೆಲವ್ರು ಮಾತಾಡ್ತಾರೆ ಈಗ ನಾನು ಬೇರೆ ಸ್ವಾಮಿಗಳು ಮಾತಾಡಿದ್ರಪ್ಪ ಅದನ್ನ ಬೇಜಾರು ಮಾಡ್ಕೊಡ್ತೀರಾ ನಾನು ಕೇಳಿದ್ದೀನಾ ನಾನು ಯಾವ ಸ್ವಾಮೀಜಿನ ಬೆಂಬಲ ಕೇಳಿಲ್ಲ ನಾನು ಇಂಥ ಜಾತಿ ಹುಟ್ಟಿರ್ಬೋದು ನಾನು ಎಲ್ಲ ಜಾತಿಯರು ನಾನು ಪ್ರೀತಿ ಮಾಡ್ತೀನಿ ನಾನು ಈಗ ನಮ್ಮ ಬಾಳೆಹೊನ್ನೂರು ಸ್ವಾಮಿಗಳು ನನ್ನ ಪರವಾಗಿ ಮಾತಾಡಿದ್ರು ಬ್ರಹ್ಮಪುರಿ ಅವರು ಶ್ರೀ ಶೈಲ ಸ್ವಾಮಿಗಳು ಮಾತಾಡಿದ್ರು ಇನ್ನು ಬೇಕಾದ ಸ್ವಾಮಿಗಳು ಮಾತಾಡಬೇಕು ನಾನು ಅವ್ರನ್ನ ಕೇಳಿದ್ನಾ ನನ್ನ ಬಗ್ಗೆ ಒಂದು ವಿಶ್ವಾಸ ಅಷ್ಟೇ ಪ್ರೀತಿ ಗೌರವ ಅದು ತಪ್ಪು ಅಂತ ಹೇಳಕ್ ಈ ಜೈನ ಸ್ವಾಮಿಗಳು ಓಪನ್ ಆಗಿ ದೊಡ್ಡ ಬಹಿರಂಗ ಸಭೆದನ್ನೇ ಅವರು ಆಶೀರ್ವಾದ ಮಾಡಿ ಇಡುದಪ್ಪ ಧಾರವಾಡದಲ್ಲಿ ಸೊ ಈಗ ಧರ್ಮಸ್ಥಳದಲ್ಲೂ ಕೂಡ ನಾನು ಓದೋ ಸದ್ರು ಅವರು ಒಂದಿನ ನನ್ನ ಯಾವುದೋ ಒಂದು ಪ್ರೋಗ್ರಾಮ್ ಮಾತಾಡುತ್ತಾರೆ ಸೊ ನಾನು ಅವ್ರು ಕೇಳಿದ್ದ ಸೊ ಅವರವರ ಪ್ರೀತಿ ವಿಶ್ವಾಸನ ಒಂದ್ ರೀತಿ ವ್ಯಕ್ತಪಡಿಸ್ತಾರೆ ಅದನ್ನ ನಾನು ತಪ್ಪು ಅಂತ ಹೇಳಕ್ ಆಗ್ತದೇನ ಬಿಡಿ ಅವರು ವಿಶ್ವಮಾನ್ ಅವರು ಸರ್ ಕೇಂದ್ರ ಸಚಿವರನ್ನ ಭೇಟಿ ಆಗಲ್ಲ ಸ್ವಲ್ಪ ಮುಗಿಸಿ ಮಾಡೋ ದೊಡ್ಡವರು ಪಾಪ ಅವ್ರಿಗೆ ಯಾರ ಆಶೀರ್ವಾದನೂ ಬೇಡ ಅವರಿಗೆ ಅವರು ಮಠ ಯಾವತ್ತೂ ಉಪಯೋಗಿಸಿಕೊಳ್ಳಲಿಲ್ಲ ವಕಲ ಸಂಘ ಉಪಯೋಗಿಸ್ಕೊಳ್ಲಿಲ್ಲ ಜಾತಿ ದೊಡ್ಡವರು ಸರ್ ಕೇಂದ್ರ ಸಚಿವರ ಭೇಟಿಯನ್ನು ಹೊರತುಪಡಿಸಿ ಪಕ್ಷದ ಕಾರಣ ಅಥವಾ ರಾಜಕೀಯ ಕಾರಣಕ್ಕಾಗಿ ದೆಹಲಿ ಹೋಗುವಂತಹ ಪರಿಸ್ಥಿತಿ ಸದ್ಯಕ್ಕೆ ಇದೆಯಾ ಸರ್ ನನಗೆ ನೋಡಬೇಕು ನಾನು ಚೀಫ್ ಮಿನಿಸ್ಟರ್ ಮತ್ತೆ ಮಾತಾಡ್ತೀವಿ ಮುಂದಿಗೂ ಮಾತಾಡ್ತೀವಿ ಏಕೆಂದ್ರೆ ನಾವೊಂದು ಆಲ್ ಪಾರ್ಟಿ ಮೀಟಿಂಗ್ ಕಂಪಲ್ಸರಿ ಮಸ್ಟ್ ಅದಕ್ಕೆ ನಾನು ಡೈಲೀಲೇ ಕರಿಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ ಯಾಕೆಂದರೆ ಎಂ ಪಿ ಸಲ ಅದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕು ಆಲ್ ಪಾರ್ಟಿಗಳು ಬರಬೇಕು ಕೆಲ ಕೆಲವು ಇಶ್ಯೂಸ್ ಇದೆ ಈಗ ಅಸೆಂಬ್ಲಿ ಬೇರೆ ಕರೆದಿದ್ದೀವಿ ಸೊ ಚೀಫ್ ಮಿನಿಸ್ಟ್ರು ಏನು ಹೇಳ್ತಾರೆ ನಾನು ಕೇಳ್ತೀನಿ ಯಾಕೆಂದರೆ ಚೀಫ್ ಮಿನಿಸ್ಟ್ರು ಹೋಗಿ ಮೀಟಿಂಗ್ ಮಾಡೋದು ಸರಿ ಇಲ್ಲ ಅದು ಸಿ ಎಮ್ ಬಂದು ಬರಬೇಕು ಅಗ್ರಿಕಲ್ಚರ್ ಮಿನಿಸ್ಟರ್ ಬರಬೇಕು ಬೇರೆ ಬೇರೆ ಮಿನಿಸ್ಟರ್ಸು ಕೃಷ್ಣ ಬೇರೆಗಳು ಅವರೆಲ್ಲ ಬೇಕಾಗ್ತದೆ ಇದಕ್ಕೆ ಕೇಳ್ಬಿಟ್ಟು ನಾವು ತೀರ್ಮಾನ ಮಾಡಿ ಅಪ್ಪ ಮಕ್ಕಳು ಭೇಟ ಮಾಡೋದಕ್ಕೆ ಎನರ್ಜಿ ಹಾಕೋಬೇಕಾದ್ರೆ ಅಪ್ಪ ಮಕ್ಕಳು ಭೇಟಿ ಮಾಡೋದಕ್ಕೆ ಅವರು ಪಾರ್ಟಿ ಇಂಪಾರ್ಟೆಂಟ್ ಲೀಡರ್ ಅವರು ರಾಹುಲ್ ಗಾಂಧಿ ಅವರು ಬಂದಿರಲಿಲ್ಲ ಯಾವುದು ನಮ್ಮ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ರು ಬೇಕಾದಷ್ಟು ಅವ್ರದೇ ಆದಂತ ಶೆಡ್ಯೂಲ್ ಇಂದ ಬಂದಿಲ್ಲ ಎಸ್ ಔಟ್ ವಿತ್ ಎ ಬ್ಯೂಟಿಫುಲ್ ಇನ್ಸ್ಟ್ರೂಮೆಂಟ್ ರಾಹುಲ್ ಗಾಂಧಿ ಸ್ವಲ್ಪ ಹೇಳ್ತೀನಿ ಕೇಳಾ ಇದ್ದೀವಿ ಒಂದು ಒಳ್ಳೆ ಇನ್ಸ್ಟ್ರೂಮೆಂಟ್ನ ಅವ್ರು ತಯಾರು ಮಾಡಿದ್ದಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಟ್ರೂ ಮಾಡಿದ್ದಾರೆ ಮೀನು ಬೇಕಾದ್ರೆ ಉಪಯೋಗಿಸ್ಲಿಲ್ಲ ಗೊತ್ತಾಗ್ತದೆ ಬಹಳ ಕಡಿಮೆ ದರದಲ್ಲಿ ನಮ್ಮ ಬೆಂಗಳೂರಿಗೆ ಬೆಂಗಳೂರಲ್ಲೇ ತಯಾರು ಮಾಡೋದನ್ನ ಗ್ಲೋಬಲ್ ಲೆವೆಲ್ ಅಲ್ಲಿ ಅನುಕೂಲ ಆಗುವಂತಹ ಒಂದು ಇನ್ಸ್ಟ್ರೂಮೆಂಟ್ನ ಬಹಳ ಕಡಿಮೆ ದರದಲ್ಲಿ ಮಾಡಿದ್ದಾರೆ ಅದ್ರ ಬಗ್ಗೆ ಅವರು ಮಾಹಿತಿ ತಿಳ್ಕೊಂಡಿದ್ದಾರೆ ತಿಳ್ಕೊಂಡು ನಾನು ನೋಡಬೇಕು ಅಂತ ಅಂದ್ಬಿಟ್ಟು ಅವ್ರನ್ನ ಶರತ್ ಬಚ್ಚೇಗೌಡನ್ನ ಕರೆಸ್ಕೊಂಡು ಒಂದು ಅರ್ಧ ಗಂಟೆ ನೋಡಿ ಚರ್ಚೆ ಮಾಡಿದ್ದಾರೆ ಪ್ರಶಂಸೆ ಪಟ್ಟಿದ್ದಾರೆ ಯಾರ್ಯಾರೋ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟು ಐ ಟಿ ಪೀಪಲ್ ಎಲ್ಲ ನಿಮ್ಮ ಕರ್ನಾಟಕದಿಂದ ಒಳ್ಳೆ ಕೆಲಸ ಆಗಿದೆ ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಅವರಿಗೆ ತಿಳಿಸಿದ್ದಾರೆ ಅದಕ್ಕೆ ಅವ್ರಿಗೆ ಕರೆದು ತಿಳ್ಕೊಂಡಿದ್ದಾರೆ ಸೊ ಅದು ಹೋದ ತಕ್ಷಣ ರಾಜಕೀಯ ಮಾತಾಡೋದು ಲೆಕ್ಕನ ಸರಿ ಅಪ್ಪ ಮಕ್ಕಳು ಸೇರಿದಾಗೆಲ್ಲ ಮಾತ್ರ ರಾಜಕೀಯ ಅಂತ ಮಾಡಿದ್ರೆ ಅಣ್ಣ ತಂದಿರು ಸೇರಿದಾಗೆಲ್ಲ ಮಾತ್ರ ಬೇರೆಯವ್ರದೆಲ್ಲ ನಿಮ್ಗೆ ಲೆಕ್ಕ ಇಲ್ಲ ನಮ್ಮದು ಮಾತ್ರ ಲೆಕ್ಕ ಸರ್ ಕಾಂಗ್ರೆಸ್ ಭವನವನ್ನ ಕಟ್ಟೋದಿಕ್ಕೆ ಅದಕ್ಕೆ ಶಂಕುಸ್ಥಾಪನೆ ಮಾಡೋದಕ್ಕೆ ರಾಹುಲ್ ಗಾಂಧಿ ಅವರು ಬರಬೇಕು ಅಂತ ಹೇಳಿ ನೀವು ಆಸೆ ಪಡ್ತಾ ಇದ್ರಿ ಅದು ಮುಂದಕ್ಕೆ ಹೋಗ್ತಾನೆ ಬಿಹಾರ್ ಎಲೆಕ್ಷನ್ ಇತ್ತು ಆಗ್ಲಿಲ್ಲ ತಿರ್ಗಾ ಕೇಳ್ತೀನಿ ಯಾವ ತರ ಶೆರ್ವಾರ ಭಾನುವಾರ ಬಂದ್ ಮಾಡಿ ಅಂತ ನಾನು ದುಡ್ಡು ಕಟ್ಟಬೇಕಾಯ್ತು ಕಟ್ಬಿಡ್ತಾ ಇದೀನಿ ಎರಡು ಕೋಟಿ ಅದಕ್ಕೆ ಫೀಸ್ ಕಟ್ಟಬೇಕಾಯ್ತು ಅದು ಕಟ್ತಾ ಇದೀನಿ ಎಲ್ಲರಿಗೂ ರೆಡಿ ಮಾಡ್ಕೊಡಿ ಅಂತ ಹೇಳ್ತೀನಿ ನನ್ನ ನಂಬರು ನೂರ್ ಮುಟ್ಟಿದೆ ಐ ಆಮ್ ಸೋ ಹ್ಯಾಪಿ ಸರ್ ಹಿರಿಯ ಚಿತ್ರನಟ ಉಮೇಶ್ ಅವರು ತೀರ್ಕೊಂಡಿದ್ದಾರೆ ಸರ್ ಹಿರಿಯ ಚಿತ್ರನಟ ಉಮೇಶ್ ಬೆಳಗ್ಗೆ ಇಡೀ ಚಿತ್ರರಂಗ ಕೂಡ ಅಲ್ಲಿ ಹೋಗೋ ನನಗೆ ಗೊತ್ತಿಲ್ಲ ನನಗೆ ಅಷ್ಟು ಪರಿಶಯ ಇಲ್ಲ ಭಗವಂತ ಹೋಗಲಿಕ್ಕೆ ಮಾಡಲಿ ಅವ್ರು ಆತ್ಮಕ್ಕೆ ಶಾಂತಿ ಸಿಗಲಿ ನಾವೆಲ್ಲ ಆ ಲೋಕ ಬೆಸಾಯ ಮಾಡ್ತೀವಿ ಓಹ್ ಲೋಕೇಶನ್ ಇವರು ಈ ಉಮೇಶ್ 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 ಆಸ್ ಎ ನೆಟ್ ಆಸ್ ಯಾರ್ ಮಾಹಿತಿ ಇಲ್ಲ ಥ್ಯಾಂಕ್ ಯು ಎಮ್ ಯಾವಾಗ ಸರ್